SHIRUR ಗ್ರಾಮದಲ್ಲಿ ಇವತ್ತು ಒಂದು JCB Karnataka ಸರ್ಕಾರ ಪಟ್ಟಣ ಪಂಚಾಯತಿ ಮಾಡಿದ ಮೇಲೆ ಒಂದು JCB ಒಂದು ಟ್ರ್ಯಾಕ್ಟ್ರ್ ಕೊಟ್ಟಿದ್ದಾರೆ. ಅದರ ಉದ್ಘಾಟನೆ ಸಮಾರಂಭ ಅಂತ ಬಂದಿದ್ದೀವಿ. ಇನ್ನೂ ಅನೇಕ ಕೆಲಸಗಳನ್ನು ಈಗಾಗಲೇ ನಾವು ಕೆಲಸ ಮಾಡೀವಿ, ಮುಂದೂ ಮಾಡ್ತೀವಿ. ಎಲ್ಲ ಜನರ ಸಹಾಯ ಸಹಕಾರ, ನಿಮ್ಮ ಸಹಕಾರವೂ ನಮಗೆ ಅವಶ್ಯಕತೆ ಇದೆ. ನಿಮ್ಮೆಲ್ಲರ ಸಹಕಾರದಿಂದ SHIRUR ಡೆವಲಪ್ಮೆಂಟ್ ಮಾಡೋ ಸಹ ಏನು ಬೇಕು ಎಲ್ಲ ರೀತಿಯಿಂದ ಮಾಡೋಣ.
ಸರ್, ಇನ್ನು ಪ್ರವಾಸಿ ಮಂದಿರ ಕಳೆದ ಈಗ 5 ತಿಂಗಳ ಐತಿ ಸರ್ಕಾರ ಬಂದು, ಇನ್ನೂ ಆ ಪ್ರವಾಸಿ ಮಂದಿರ ಇನ್ನೊಂದಷ್ಟು ಉತ್ಕೃಷ್ಟಗೊಳಿಸಬೇಕಾಗಿತ್ತು.
ಮಾಡಿಸ್ತೀವಿ. ಮಾಡಿ ದುಡ್ಡು ಬೇಕಾದಕ್ಕೆ, ದುಡ್ಡು ಬೇಕಾಗೈತೆ, ಅದಕ್ಕೆ ದುಡ್ಡು ಕೊಟ್ಟು ಪ್ರವಾಸಿ ಮಂದಿರ ಮಾಡಿಸ್ತೀವಿ.
ಓಕೆ, thank you. ಹಾಂ ಸರ್.
ಪ್ರವಾಸಿ ಮಂದಿರ ನನ್ನ ಕನಸದು.
ಹಾಂ ಸರ್, ಹಾಂ ಸರ್, ಓಕೆ. ಇದಿಷ್ಟು H Y METI ಅವರ ಮಾತಾಗಿತ್ತು.
ಪ್ರವಾಸಿ ಮಂದಿರ ಎರಡು ಬರ್ತಾವ.
ಹಾಂ ಸರ್, ಹಾಂ ಸರ್.
IB ಹೌದಲ್ಲ ನೀವು ಹೇಳೋದು?
I B sir, I B.
IB ಪ್ರವಾಸಿ ಮಂದಿರ ಅಲ್ಲೊಂದು ಮಾಡ್ತೀನಿ, ಅದನ್ನು ಮಾಡಿಸ್ತೀವಿ.
ಹಾಂ ಸರ್. ಹಾಂ ಹಾಂ. ಅದೇ ಸರ್, ಈಗ ಅಲ್ಲಿ ಮೇಂಟೆನೆನ್ಸು ಕಡಿಮೆ ಸರ್, ಅಲ್ಲಿ ಏನೂ ಇಲ್ಲ, ಇಲ್ಲ ಎಲ್ಲ ಗ್ಲಾಸ್ ಗೀಸ್ ಎಲ್ಲ ಹೊಡೆದು ಬಿಟ್ಟಾರೆ. ಅದಕ್ಕೆ ಆದಷ್ಟು ಇನ್ನೊಂದು ಸ್ವಲ್ಪ ಕೇರ್ ನೋಡ್ರಿ ನೋಡಿ.
ಮಾಡಿಸ್ತೀವಿ, ಹೇಳಿ ನಾನು ಮಾಡಿಸ್ತೀವಿ.
ಓಕೆ, ಇದಿಷ್ಟು H Y METI ಅವರ ಮಾತಾಗಿತ್ತು.